ತನಿಖೆ ಸಂಪೂರ್ಣವಾಗಿ ಮುಕ್ತಾಯ ಆಗಿರುವಂತದ್ದು. ಪವಿತ್ರ ಗೌಡ ಅವರ ತಾಯಿ ಪೊಲೀಸ್ ಠಾಣೆಗೆ ಬರ್ತಾ ಇದ್ದಾರೆ. ಮತ್ತೊಬ್ಬ ಆರೋಪಿಯನ್ನು ಕೂಡ ಕರ್ಕೊಂಡು ಬರುವಂತ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಸೊ ನಾವು ವಿಜುವಲ್ ನೋಡ್ತಾ ಇದೀವಿ. ಪವಿತ್ರ ಗೌಡ ಅವರ ತಾಯಿ ತಾಯಿ ಅಂದ್ರೆ ಯಾವಾಗ ಸ್ಟೇಷನ್ಗೆ ಕರ್ಕೊಂಡು ಬಂದ್ರು ಅಂತೇಳಿ ಗೊತ್ತಾಯ್ತು ತನ್ನ ಮಗಳನ್ನ. ಹಿಂದೆ ಕೂಡ ಬಂದಿದ್ದಾರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಅವ್ರನ್ನ ಮಾತಾಡೋದಕ್ಕೆ ಕೂಡ. ಸೊ ಇನ್ನು ಪೊಲೀಸರು ಈಗ ಒಳಗಡೆ ಹೋಗ್ತಾ ಇರುವಂತ ಒಂದು ತಂಡವನ್ನ ನಾವು ನೋಡ್ತಾ ಇದ್ವಿ. A C P Bharat Reddy ಅವರು ಒಳಗಡೆ ಹೋಗ್ತಾ ಇದ್ದಾರೆ. ಅಂದ್ರೆ ಇವತ್ತು ಸಾಮಾನ್ಯವಾಗಿ ಈ ಪ್ರಕರಣಕ್ಕೆ ತನಿಖಾಧಿಕಾರಿ ಆಗಿದ್ದಂತ ಚಂದನ್ ಕುಮಾರ್ ಅವರು ಈ ಎಲ್ಲ ಪ್ರೊಸೀಜರ್ ಮಾಡಬೇಕಾಗಿತ್ತು. ಅವರು ವಿದೇಶದಲ್ಲಿ ಇರೋದ್ರಿಂದ, ಅಂದ್ರೆ ಅವರು ರಜೆ ಹಾಕಿ ಅವರು ವಿದೇಶಕ್ಕೆ ಹೋಗಿ ಕರ್ಕೊಂಡು ಬರುವಂತ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಸೊ ನಾವು ವಿಜುವಲ್ ನೋಡ್ತಾ ಇದೀವಿ. ಪವಿತ್ರ ಗೌಡ ಅವರ ತಾಯಿ ತಾಯಿ ಅಂದ್ರೆ ಯಾವಾಗ ಸ್ಟೇಷನ್ಗೆ ಕರ್ಕೊಂಡು ಬಂದ್ರು ಅಂತೇಳಿ ಗೊತ್ತಾಯ್ತು ತನ್ನ ಮಗಳನ್ನ. ಹಿಂದೆ ಕೂಡ ಬಂದಿದ್ದಾರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಅವ್ರನ್ನ ಮಾತಾಡೋದಕ್ಕೆ ಕೂಡ. ಸೊ ಇನ್ನು ಪೊಲೀಸರು ಈಗ ಒಳಗಡೆ ಹೋಗ್ತಾ ಇರುವಂತ ಒಂದು ತಂಡವನ್ನ ನಾವು ನೋಡ್ತಾ ಇದ್ವಿ. A C P Bharat Reddy ಅವರು ಒಳಗಡೆ ಹೋಗ್ತಾ ಇದ್ದಾರೆ. ಅಂದ್ರೆ ಇವತ್ತು ಸಾಮಾನ್ಯವಾಗಿ ಈ ಪ್ರಕರಣಕ್ಕೆ ತನಿಖಾಧಿಕಾರಿ ಆಗಿದ್ದಂತ ಚಂದನ್ ಕುಮಾರ್ ಅವರು ಈ ಎಲ್ಲ ಪ್ರೊಸೀಜರ್ ಮಾಡಬೇಕಾಗಿತ್ತು. ಅವರು ವಿದೇಶದಲ್ಲಿ ಇರೋದ್ರಿಂದ, ಅಂದ್ರೆ ಅವರು ರಜೆ ಹಾಕಿ ಅವರು ವಿದೇಶಕ್ಕೆ ಹೋಗಿ.